ಇರೋದರ ಜೊತೆಗೆ ಅವಶ್ಯಕತೆ ಇದ್ದಾಗ ತಮ್ಮ ತಮ್ಮ ಗುಣಗಳನ್ನ ವ್ಯಕ್ತ ಮಾಡುವಂತಹ ರೀತಿಯನ್ನು ಹೇಳ್ತಾರೆ. ಹೀಗಾಗಿ ಮನುಷ್ಯರಾಗಿ ಹುಟ್ಟಿದ್ದಾರೆ ಭೀಮಾರ್ಜುನ ನಕುಲ ಸಹದೇವರು. ಆದ್ದರಿಂದ ಮನುಷ್ಯ ಭಾವದಂತೆ ಇದ್ದಿದ್ದಕ್ಕಾಗಿ ದೈವಿ ಮಾಯ ಅರ್ಥಾತ್ ಯಕ್ಷನ ಯಮಧರ್ಮರಾಜನ ದೈವಿ ಮಾಯ ಇವರನ್ನ ಆಚ್ಛಾದನ ಮಾಡ್ತದೆ, ಅವರಿಗೆ ಮೋಹಿತರನ್ನಾಗಿ ಮಾಡ್ತದೆ ಅನ್ನೋದನ್ನು ಹೇಳ್ತಾರೆ. ಹೀಗಾಗಿ ದೇವಮಾಯೆಯಿಂದ ಅಲ್ಲಿ ಮೂರ್ಛಿತರಾಗಿದ್ದಾರೆ. ಮುಹೂರ್ತಮೇವ ಸಾ ಮಾಯ ತಯೋರಾಚ್ಛಾದನ ಕ್ಷಮ. ಈ ದೈವಿ ಮಾಯ ಅಂತ ಅನ್ನೋದು ಮಾನುಷ ಭಾವವನ್ನ, ಈ ತರಹದ ಮಾನುಷ ಭಾವದಿಂದ ಇದ್ದಿದ್ದಕ್ಕಾಗಿ, ಮನುಷ್ಯರಾಗಿ ಅವತಾರ ಮಾಡಿದ್ದಕ್ಕಾಗಿ ದೈವಿ ಮಾಯ ಅಂತನ್ನೋದು ಕೇವಲ ಒಂದು ಮುಹೂರ್ತದವರೆಗೆ ಅವರ ಆಚ್ಛಾದನೆಯನ್ನ ಸುಪ್ತರಾಗಿರುವಂತೆ ಮಾಡಲಿಕ್ಕೆ ಅವಕಾಶ ಇದೆ ಅನ್ನೋದನ್ನು ಹೇಳ್ತಾರೆ. ಅಂದ್ರೆ ಇಲ್ಲಿ ಎರಡು ಮಾತುಗಳನ್ನು ತಿಳಿಯಬೇಕಾದದ್ದು. ವಾಯುದೇವರ ಬಗ್ಗೆ ಹೇಳುವಾಗ ವಾಯುದೇವರಿಗೆ ಇಚ್ಛಾವ್ಯಕ್ತಿ ಪ್ರಾಯಶೋ ಮಾರುತಸ್ಯ ಇತ್ಯಾದಿ ನಿಯಮಗಳಿದ್ದಿದ್ದಕ್ಕಾಗಿ ದೈವಿ ಬಲ ಬೇರೆ, ಮಾನುಷ ಬಲ ಬೇರೆ ಅನ್ನೋದು ಎರಡು ರೀತಿಯಾಗಿರ್ತಕ್ಕಂಥ ಬಲವನ್ನು ಹೇಳಿದ್ದಕ್ಕಾಗಿ ಕೇವಲ ಭಗವಂತನ ಇಚ್ಛೆಯಿಂದ ತಮ್ಮ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯಗಳಿದ್ರೂ ಕೂಡ ಭೀಮಸೇನ ದೇವರು ತಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ಪ್ರಕಟ ಮಾಡಲಿಲ್ಲ. ಮನುಷ್ಯರಂತೆ ವರ್ತನೆ ಮಾಡಬೇಕು ಅನ್ನೋದಕ್ಕಾಗಿ ಈ ತರಹ ಇದ್ರು ಅನ್ನೋದನ್ನ ವಾಯುದೇವರ ಬಗ್ಗೆ ಹೇಳಬೇಕಾದದ್ದು. ಇಚ್ಛೆಯಿಂದ ತಮ್ಮ ಶಕ್ತಿಯನ್ನ ದೈವಿ ಆ ಶಕ್ತಿಯು ಕೂಡ ಮುಹೂರ್ತಮೇವ ಸಾ ಮಾಯ ತಯೋರಾಚ್ಛಾದನ ಕ್ಷಮ, ಕೇವಲ ಮುಹೂರ್ತ ಕಾಲದವರೆಗೆ ಮಾತ್ರ ಆ ಶಕ್ತಿ ಸಾಮರ್ಥ್ಯಗಳನ್ನ ಪ್ರಕಟವಾಗದೇ ಇರುವಂತೆ ಮಾಡಲಿಕ್ಕೆ ಸಾಮರ್ಥ್ಯವಿದೆ. ಆಮೇಲೆ ನೈವ ಶಕ್ತಿ ಶತಾಂಶ ಅಲ್ಪವಾಗಿರ್ತಕ್ಕಂತಹ ಶಕ್ತಿಯು ಆ ಯಮಧರ್ಮನ ಶಕ್ತಿ ಮಾಯೆ, ಆ ವಾಯುದೇವರ ಅರ್ಜುನನ ಶಕ್ತಿ ಸಾಮರ್ಥ್ಯಗಳನ್ನು ಆಚ್ಛಾದನ ಮಾಡಲಿಕ್ಕೆ ಸಮರ್ಥವಾಗೋದಿಲ್ಲ ಅಂತ ಅನ್ನೋದನ್ನು ಹೇಳ್ತಾರೆ. ಇದು ಕೇವಲ ಭಗವಂತನ ಇಚ್ಛೆಗೆ ಅನುಸಾರವಾಗಿ ಈ ತರಹ ಮಾಡಿದ್ದು ಅನ್ನೋದನ್ನು ಹೇಳ್ತಾರೆ. ಇದು ವಾಯುದೇವರ ಬಗ್ಗೆ ಹೇಳುವಾಗ ಹೀಗಾಗಿ ಇಚ್ಛಾವ್ಯಕ್ತಿ ಪ್ರಾಯಶೋ ಮಾರುತಸ್ಯ, ತಮ್ಮ ಇಚ್ಛೆಯಿಂದ ತಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ಪ್ರಕಟ ಮಾಡುತ್ತಾರೆ ವಾಯುದೇವರು. ಆ ವಾಯುದೇವರು ಕೂಡ ಮಾನುಷ ಭಾವ ಇದ್ದ, ಮಾನುಷ ದೈವಿ ಬಲ ಹಾಗೂ ಮಾನುಷ ಬಲ, ಮಾನುಷ ಬಲ ಕದಾಚಿತ್ ಅವ್ಯಕ್ತವಾಗಿ ದೈವಿ ಮಾಯೆಗೆ ಮಾನುಷ ಬಲ ಪ್ರಕಟವಾಗದೇ ಇರುವಂತೆ ಕೆಲವು ಸಲ ಇರ್ತದೆ. ಆದರೆ ದೈವಿ ಶಕ್ತಿ ಮಾತ್ರ ಇಚ್ಛಾ ವ್ಯಕ್ತಿ ಪ್ರಾಯಶೋ ಮಾರುತಸ್ಯ ಅಂತ ಈ ರೀತಿಯಾಗಿ ತಮ್ಮ ಇಚ್ಛೆಯಿಂದ ಜ್ಞಾನ ಶಕ್ತಿ ಸಾಮರ್ಥ್ಯಗಳನ್ನು ಪ್ರಕಟ ಮಾಡ್ತಾರೆ ಅನ್ನೋದನ್ನು ಹೇಳ್ತಾರೆ. ಇನ್ನು ಆದ ಗುರುದೇವತೆಗಳಾಗಿರ್ತಕ್ಕಂತಹ ಶೇಷಗರುಡಾದಿಗಳಿಗೆ ಆದಾನತೋ ವ್ಯಕ್ತಿ ಮಾಯಾಂತಿ ರೂಣಾಂ. ವಾಯುದೇವರಿಗೂ ಕೂಡ ಆದಾನತೋ ವ್ಯಕ್ತಿ ಮಾಯಾಂತಿ ಅನ್ನೋದು ಜರಾಸಂಧನ ಪ್ರಸಂಗದಲ್ಲಿ ಆ ಮಾತನ್ನು ಹೇಳ್ತಾರೆ. ಮೂಲ ರೂಪವನ್ನ ಸ್ಮರಣ ಮಾಡಿ ತಮ್ಮ ಸಾಮರ್ಥ್ಯವನ್ನು ಪ್ರಕಟ ಮಾಡಿದರು ಅನ್ನೋದನ್ನ ಸಭಾಪರ್ವದ ಮಾತಿನಿಂದ ನಮಗೆ ತಿಳಿದು ಬರ್ತದೆ. ಆದರೆ ಶೇಷದೇವರ ಬಗ್ಗೆ ಹೇಳುವಾಗ ಬಲಾತ್ಸದೋರ್ಭಿ ಪರಿಯುಕ್ತ ಚಾಖಿಲೇ ವೇದಾಸವೀರಂ ಪ್ರಚಕರ್ಷ ರಾವಣ ಚಚಾಲ ಪೃಥ್ವಿ ಸಹಮೇರು ಮಂದರ ಸಸಾಗರಾಣೈವ ಚಚಾಲ ಲಕ್ಷ್ಮಣ. ಒಂದು ಪ್ರಸಂಗ ಹೀಗೆ ಬರ್ತದೆ. ಅದ್ಭುತವಾಗಿರ್ತಕ್ಕಂತಹ ಬಾಣವನ್ನ ರಾವಣ ಲಕ್ಷ್ಮಣ ಇಬ್ಬರೂ ಕೂಡ ಯುದ್ಧ ಮಾಡ್ತಾ ಇರುವಾಗ ಅದ್ಭುತವಾಗಿರ್ತಕ್ಕಂತಹ ದಿವ್ಯವಾದ ಶಕ್ತಿಯನ್ನ ರಾವಣ ಲಕ್ಷ್ಮಣನ ಮೇಲೆ ಪ್ರಯೋಗ ಮಾಡಿದಾಗ ಲಕ್ಷ್ಮಣ ದೇವರು ಮೂರ್ಛಿತರಾಗ್ತಾರೆ. ಮೂರ್ಛಿತರಾಗಿರ್ತಕ್ಕಂಥ ಲಕ್ಷ್ಮಣ ದೇವರನ್ನ ತಾನು ತೆಗೆದುಕೊಂಡು ಹೋಗಬೇಕು ಅನ್ನೋದಕ್ಕಾಗಿ ಪ್ರಯತ್ನ ಮಾಡ್ತಾನೆ. ಬಲಾತ್ಲೋಭೋಗಿ ಪ್ರಯುಕ್ತ ಚಾಖಲೆ ವೇದಾ ಸವೀರಂ ಪ್ರಚಕರ್ಷ ರಾವಣ. ಆ ಮಲ್ಕೊಂಡಿರುವಂತಹ ಲಕ್ಷ್ಮಣನನ್ನ ಎಳೆದುಕೊಂಡು ಕರ್ಷಣ ಮಾಡಿಕೊಂಡು ಒಯ್ಯಬೇಕು ಅಂತ ಪ್ರಯತ್ನ ಮಾಡ್ತಾನೆ. ಆಗ ತಮ್ಮ ಮೂಲ ರೂಪವನ್ನ ಸ್ಮರಣ ಮಾಡ್ತಾರೆ. ಆ ಮೂಲ ರೂಪವನ್ನು ಸ್ಮರಣ ಮಾಡಿದ ಸಾಮರ್ಥ್ಯದಿಂದಾಗಿ ಸಾಕ್ಷಾತ್ ಶೇಷದೇವರು ಆಗ ಆ ರಾವಣನ ಎಳ್ತಾ ಇರುವಾಗ ಶೇಷದೇವರ ಅದ್ಭುತವಾಗಿರ್ತಕ್ಕಂತಹ ಸಾಮರ್ಥ್ಯ, ಸಹಸ್ರಮೂರ್ಧಸ್ಯ ಬತೈಕ ಮೂರ್ತಿ ಸಸಪ್ತ ಪಾತಾಳ ಗಿರಿಂದ್ರ ಸಾಗರ ಧರಾಖಿಲೇಯಂ ನನು ಸರ್ಷಪಾಯತಿ. ಹೀಗಾಗಿ ಸಾವಿರ ಹೆಡೆಯಂತ ಹೆಡೆಯ ಶೇಷದೇವರ ಮಧ್ಯ ತಲೆಯ ಮೇಲೆ ಚತುರ್ದಶ ಭುವನಾತ್ಮಕವಾಗಿರ್ತಕ್ಕಂತಹ ಬ್ರಹ್ಮಾಂಡ ಕೇವಲ ಸರ್ಷಪ ಸಾಸಿಕಾಳಿನಂತೆ ಇರ್ತದೆ ಅನ್ನೋದನ್ನು ಹೇಳ್ತಾರೆ. ಇಷ್ಟು ಅದ್ಭುತವಾಗಿರ್ತಕ್ಕಂತಹ ಸಾಮರ್ಥ್ಯವನ್ನ ಧರಾಖಿಲೇಯಂ ನನು ಸರ್ಷಪಾಯತಿ, 14 ಲೋಕ ಸರ್ಷಪಪ್ರಾಯವಾಗಿರ್ತದೆ ಅಂತ ಹೇಳ್ತಾರೆ. ಅಷ್ಟು 14 ಲೋಕಗಳು ಸರ್ಷಪಪ್ರಾಯವಾಗಿ ಅವರ ಹೆಡೆಯ ಮೇಲೆ ಇರಬೇಕು ಅಂತಾದರೆ ಅವರ ಶಕ್ತಿ ಸಾಮರ್ಥ್ಯ ಅಪಾರವಾಗಿರ್ತಕ್ಕಂತಹ, ಎಷ್ಟು ಹೇಳಬೇಕು, ಅಪಾರವಾಗಿರ್ತಕ್ಕಂತಹ ಸಾಮರ್ಥ್ಯ. ಆ ಸಾಮರ್ಥ್ಯವನ್ನ ಇಲ್ಲಿ ಪ್ರಕಟ ಮಾಡ್ತಾರೆ. ಪ್ರಕಟ ಮಾಡಿದಾಗ ಚಚಾಲ ಪೃಥ್ವಿ ಸಹ ಮೇರು ಮಂದರ ಸಸಾಗರ ನೈವ ಚಚಾಲ ಲಕ್ಷ್ಮಣ. ಆಗ ಎಳಿತಾ ಇರುವಾಗ ಸಮಗ್ರವಾಗಿರ್ತಕ್ಕಂಥ ಭೂಮಿ ಕಂಪನವಾಯಿತು, ಎಲ್ಲ ಪರ್ವತಾದಿಗಳೆಲ್ಲ ಕಂಪನವಾಯಿತು ಅಂತಂತಾರೆ. ಇದು ಲಕ್ಷ್ಮಣ ದೇವರಿಗೆ ಆದಾನತೋ ವ್ಯಕ್ತಿ ಮಾಯಾಂತಿರುಣಾಂ, ಗುರುದೇವತೆಗಳಿಗೆ ತಮ್ಮ ಮೂಲ ರೂಪೆಯ ಸ್ಮರಣದಿಂದಾಗಿ ಶಕ್ತಿ ಸಾಮರ್ಥ್ಯಗಳು ಪ್ರಕಟವಾಗ್ತದೆ ಅನ್ನೋದನ್ನು ಹೇಳ್ತಾರೆ. ಹೀಗೆ ಇನ್ನೊಂದು ಪ್ರಸಂಗದಲ್ಲಿಯೂ ಕೂಡ ಹೇಳ್ತಾರೆ, ಪ್ರಳಂಬಾಸುರನನ್ನ ಸಂಹಾರ ಮಾಡ್ತಾ ಇರುವಾಗ ತಾನು ಗೋಪಾಲಕನ ವೇಷದಲ್ಲಿ ಬರ್ತಾನೆ. ಇಬ್ಬರಿಬ್ಬರು ಆಟವಾಡಬೇಕು. ಆಟವಾಡ್ತಾ ಇರುವಾಗ ಯಾರು ಸೋಲ್ತಾನೆ, ಸೋತವರು ಗೆದ್ದವರನ್ನ ಹೆಗಲ ಮೇಲೆ ಕೂರಿಸ್ಕೊಂಡು ಹೋಗಬೇಕು ಎನ್ನುವಂತಹ ಒಂದು ಆಟ. ಈ ಆಟವಾಡ್ತಾ ಇರುವಾಗ ಬಲರಾಮ ದೇವರು ಹಾಗೂ ಅಸುರ, ಗೋಪಾಲನ ವೇಷದಲ್ಲಿರುವಂತಹ ಈ ಪ್ರಲಂಬಾಸುರ, ಈ ಅಸುರನ್ನು ಕೂಡ ತಾನು ಸೋಲ್ತಾನೆ. ಬಲರಾಮ ದೇವರನ್ನು ಹೆಗಲ ಮೇಲೆ ಕೂರಿಸ್ಕೊಂಡು ಹೋಗ್ತಾನೆ. ದೂರ ಹೋಗ್ತಾ ಇರುವಾಗ ಎಷ್ಟರವರೆಗೆ ಹೋಗಬೇಕು ಅಷ್ಟನ್ನು ಬಿಟ್ಟು ಮುಂದೆ ದೂರ ಹೋಗ್ತಾ ಇರುವಾಗ ಆ ಸಂದರ್ಭದಲ್ಲಿ ಆ ರಾಕ್ಷಸನ ತನ್ನ ಸ್ವರೂಪವನ್ನು ನೋಡಿ ಭೀಮಸೇನ ಬಲರಾಮ ದೇವರು ಸ್ವಲ್ಪ ಭಯಗ್ರಸ್ತರಾದಂತೆ ಆಗ್ತಾರೆ. ಆಗ ಶ್ರೀಕೃಷ್ಣ ಪರಮಾತ್ಮ ತನ್ನ ರೂಪವನ್ನ ಸ್ಮರಣ ಮಾಡೋದಕ್ಕಾಗಿ ಹೇಳ್ತಾನೆ. ಆ ಮೂಲ ರೂಪವನ್ನು ಸ್ಮರಣ ಮಾಡೋದಕ್ಕಾಗಿ ಅದ್ಭುತವಾಗಿರ್ತಕ್ಕಂತಹ ಸಾಮರ್ಥ್ಯವನ್ನು ಪಡೆದು ತೇನೈವ ಪೂರಿತ ಬಲೋಂಬರಚಾರಿಣಂ ತಂ ಪಾಪಂ ಪ್ರಲಂಬ ಮುರುಮುಷ್ಟಿ ಹತಂ ಚಕಾರ. ಆಗ ಪರಮಾತ್ಮನನ್ನು ಸ್ತೋತ್ರ ಮಾಡುತ್ತಾರೆ. ಸ್ತೋತ್ರ ಮಾಡಿದಾಗ ಸ್ವಯಂ ಪರಮಾತ್ಮ ತನ್ನ ಆವೇಶವೂ ಕೂಡ ಇದೆ ಅನ್ನೋದನ್ನ ಆವೇಶವನ್ನು ಪ್ರಕಟ ಮಾಡುತ್ತಾರೆ. ಆ ಮೂಲ ರೂಪದ ಶಕ್ತಿ ಸಾಮರ್ಥ್ಯವು ಪ್ರಕಟವಾಗ್ತದೆ. ಅದರಿಂದಾಗಿ ಆ ಪ್ರಲಂಬಾಸುರನ ಸಂಹಾರವಾಗ್ತದೆ ಅನ್ನೋದನ್ನು ಹೇಳ್ತಾರೆ. ಹೀಗಾಗಿ ಗುರುದೇವತೆಗಳಾಗಿರ್ತಕ್ಕಂತಹ ಶೇಷಾದಿಗಳಿಗೆ ಕಾರಣಾಂತರಗಳಿಂದ ತಮ್ಮ ಮೂಲ ಸ್ಮರಣಾದಿಗಳಿಂದ ಈ ತರಹದ ಸಾಮರ್ಥ್ಯ ಪ್ರಕಟವಾಗ್ತದೆ ಅನ್ನೋದನ್ನು ಹೇಳ್ತಾರೆ. ಹೀಗಾಗಿ ವಾಯುದೇವರಿಗೆ ಹಾಗೂ ದೇವತೆಗಳಿಗೆ ಈ ತರಹದ ವ್ಯತ್ಯಾಸವನ್ನು ಶ್ರೀಮದಾಚಾರ್ಯರು ತಿಳಿಸಿಕೊಡ್ತಾರೆ. ಪ್ರಜಾಯತೆ ಯತ್ಕುಲೆ ಯಥಾಯುಗಂ ಯಥಾವಯಃ ತಥಾ ಪ್ರವರ್ತನಂ ಭವೇತ್ ದಿವೌಕಸಾಂ ಸಮುದ್ಭವೇ. ಇದಲ್ಲದೇನೆ ಅನೇಕ ಪ್ರಸಂಗಗಳಲ್ಲಿ ಈ ಮಾತುಗಳನ್ನು ಹೇಳ್ತಾರೆ. ಯಾವ ಯುಗಾನುಸಾರವಾಗಿ, ಕುಲಕ್ಕೆ ಅನುಸಾರವಾಗಿ ಕ್ಷತ್ರಿಯರಾಗಿದ್ರೆ ತಮಗೆಲ್ಲ ಸಾಮರ್ಥ್ಯಗಳಿರ್ತವೆ. ಎಲ್ಲ ವರ್ಣಾಶ್ರಮದ ಧರ್ಮಗಳನ್ನು ಪರಿಪಾಲನೆ ಮಾಡಲಿಕ್ಕೆ ಸಾಮರ್ಥ್ಯ ದೇವತೆಗಳಿಗೆ ಇರ್ತದೆ. ಎಲ್ಲ ರೀತಿಯಂತಹ ಸಾಮರ್ಥ್ಯಗಳು ಜ್ಞಾನಾದಿಗಳು ಇರ್ತವೆ. ಆದರೆ ಯಾವ ವಂಶದಲ್ಲಿ ಹುಟ್ಟಿರ್ತಾರೆ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಯಾವ ಕುಲದಲ್ಲಿ ಹುಟ್ಟಿರ್ತಾರೆ ಆ ಕುಲಕ್ಕೆ ತಕ್ಕ ರೀತಿಯಲ್ಲಿ ತಮ್ಮ ಶಕ್ತಿ ಸಾಮರ್ಥ್ಯಾದಿಗಳನ್ನ ಜ್ಞಾನಾದಿಗಳನ್ನು ಪ್ರಕಟ ಮಾಡಬೇಕು ಅನ್ನೋದನ್ನು ಹೇಳ್ತಾರೆ. ಪ್ರಜಾಯತೆ ಯತ್ ಕುಲೇ ಯಥಾಯುಗಂ ಯಥಾ ವಯಃ, ವಯಸ್ಸಿಗನುಸಾರವಾಗಿ ಸಣ್ಣವರಿದ್ದಾಗಲೇ ಅದ್ಭುತವಾಗಿರ್ತಕ್ಕಂತಹ ಮಹಾಶಕ್ತಿ ಸಾಮರ್ಥ್ಯಗಳನ್ನ ಪ್ರಕಟ ಮಾಡದೇನೆ ಆ ವಯಸ್ಸಿಗೆ ತಕ್ಕ ರೀತಿಯಲ್ಲಿ ಪ್ರಕಟ ಮಾಡಬೇಕು ಅನ್ನೋದನ್ನ ಹೇಳ್ತಾರೆ. ಇವೆಲ್ಲವೂ ಕೂಡ ಭಗವಂತನಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂತಹ ಕೆಲಸಗಳು. ಅದರಿಂದ ವಿಶೇಷವಾಗಿ ದೇವತೆಗಳಿಗೆ ಅದ್ಭುತವಾಗಿರ್ತಕ್ಕಂತಹ ಪುಣ್ಯದ ಅಭಿವೃದ್ಧಿ ಆಗ್ತದೆ.
ಹೀಗೆ ಪರಮಾತ್ಮ ಅದಲ್ಲದೇನೆ ಗುರುಕುಲ ವಾಸವನ್ನು ಮಾಡಬೇಕು ಅನ್ನೋದನ್ನು ಸ್ವಯಂ ಭಗವಂತ ತಾನು ಧರ್ಮೋ ಹಿ ಸರ್ವವಿದುಷಾಮಪಿ ದೇವತಾನಾಂ ಪ್ರಾಪ್ತೇ ನರೇಷು ಜನ್ಮೇ ನರವತ್ ಪ್ರವೃತ್ತಿ ಜ್ಞಾನಾದಿಗೂಹನ ಮುತಾಧ್ಯಯನಾದಿರತ್ರ ತಜ್ಞಾಪನಾರ್ಥಮೋತದ್ ಭಗವಾನ್ ಗುರೌ ಚ. ಸ್ವಯಂ ಶ್ರೀಕೃಷ್ಣ ಪರಮಾತ್ಮ ಸಾಂದೀಪನ ಋಷಿಗಳಲ್ಲಿ ಶಿಷ್ಯತ್ವವನ್ನು ವಹಿಸಿ ಗುರುಕುಲ ವಾಸವನ್ನು ಮಾಡಿದ್ದಾನೆ ಅನ್ನೋದಕ್ಕಾಗಿ ಶ್ರೀಮದಾಚಾರ್ಯ ತಿಳಿಸ್ತಾರೆ, ಧರ್ಮಾದಿ ಸರ್ವವಿದುಷಾಮಪಿ ದೇವತಾನಾಂ, ಎಲ್ಲ ಸರ್ವಜ್ಞರಾಗಿರ್ತಕ್ಕಂತಹ ದೇವತೆಗಳಾಗಿದ್ದರೂ ಕೂಡ ಶ್ರೀಮದಾಚಾರ್ಯರು ಸರ್ವಜ್ಞರಾಗಿರ್ತಕ್ಕಂತಹ ಶ್ರೀಮದಾಚಾರ್ಯರು ತಾವು ಅವತಾರ ಮಾಡಿದಾಗ ಅಚ್ಯುತ ಪ್ರೇಕ್ಷಾಚಾರ್ಯರಲ್ಲಿ ಶಿಷ್ಯತ್ವವನ್ನು ವಹಿಸಿದ್ದನ್ನು ನಾವು ಕೇಳ್ತೇವೆ. ಹೀಗಾಗಿ ಸ್ವಯಂ ಶ್ರೀಕೃಷ್ಣ ಪರಮಾತ್ಮ ಸಾಂದೀಪನ ಋಷಿಗಳಲ್ಲಿ ಶಿಷ್ಯತ್ವವನ್ನು ವಹಿಸಿ ದೇವತೆಗಳಿಗೆ ಇದು ನಿಯಮ, ದೇವತೆಗಳು ಮನುಷ್ಯರಾಗಿ ಅವತಾರ ಮಾಡಿದಾಗ ನರರಂತೆ ಪ್ರವೃತ್ತರಾಗಿರಬೇಕು, ನಾವು ಪ್ರವೃತ್ತಿಯನ್ನು ನರರಂತೆ ವರ್ತನೆ ಮಾಡಬೇಕು, ಜ್ಞಾನಾದಿಗಳು ಪೂರ್ಣವಾಗಿರ್ತಕ್ಕಂತಹ ಜ್ಞಾನಾದಿಗಳನ್ನು ಪ್ರಕಟ ಮಾಡದೇನೆ ಜ್ಞಾನ ಬಲ ಮೊದಲಾಗಿರ್ತಕ್ಕಂತಹ ಗುಣಗಳನ್ನು ಪ್ರಕಟ ಮಾಡದೇನೆ ಗುರುಗಳಲ್ಲಿ ಶಿಷ್ಯತ್ವವನ್ನು ಕೂಡ ವಹಿಸುವಂತಹದ್ದು ಒಂದು ವಿಶೇಷವಾಗಿರ್ತಕ್ಕಂತಹ ಧರ್ಮ ಅನ್ನೋದನ್ನು ಹೇಳ್ತಾರೆ. ಹೀಗೆ ಅನೇಕ ವಿಧವಾಗಿರ್ತಕ್ಕಂತಹ ದೇವತೆಗಳಿಗೆ ಮೂಲ ರೂಪ ಹಾಗೂ ಅವತಾರ ರೂಪಗಳಿಗೆ ವ್ಯತ್ಯಾಸವನ್ನು ಹೇಳ್ತಾರೆ. ಇದಾದ ಮೇಲೆ ಇನ್ನೊಂದು ಪ್ರಸಂಗ ಬರ್ತದೆ.